ಕ್ಷಣ ಹೊತ್ತು ಅಣಿಮುತ್ತು ಸ್ಫೂರ್ತಿದಾಯಕ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಬುದ್ಧ ಭಿಕ್ಷುವಿನ ಯಶಸ್ಸಿನ ರಹಸ್ಯ. ಬಹಳ ಹಿಂದೆ ಬರ್ಮಾ ದೇಶದಲ್ಲಿ ಒಬ್ಬ ಬುದ್ಧ ಭಿಕ್ಷುವಿದ್ದರು. ಅವರು ಒಳ್ಳೆಯ ಕಲಾಕಾರರೂ ಆಗಿದ್ದರು. ಅಲ್ಲಿ ಕಟ್ಟಲಾಗುತ್ತಿದ್ದ ಒಂದು ಬುದ್ಧ ದೇವಾಲಯದ ವಿನ್ಯಾಸವನ್ನು ಅವರು ಮಾಡುತ್ತಿದ್ದರು. ಅವರಿಗೆ ತಮ್ಮ ಕೆಲಸದಲ್ಲಿ ಅಪಾರ ಶ್ರದ್ಧೆ. ಕಟ್ಟಡ ಇನ್ನೇನು ಮುಗಿಯುತ್ತಾ ಬಂದಿತ್ತು. ಕಟ್ಟಡವನ್ನು ನೋಡಲು ಪ್ರತಿದಿನ ನೂರಾರು ಜನ ಬಂದು ಹೋಗುತ್ತಿದ್ದರು. ಅವರಲ್ಲಿ ಒಬ್ಬ ನಿರುದ್ಯೋಗಿ ಹಲವಾರು ದಿನ ಅಲ್ಲಿಯೇ ಉಳಿದುಕೊಂಡ. ಭಿಕ್ಷುವಿನ ಕೆಲಸವನ್ನು ಮೆಚ್ಚಿಕೊಳ್ಳುತ್ತಾ ಸಣ್ಣ ಪುಟ್ಟ ಸೂಚನೆಗಳನ್ನು ಕೊಡುತ್ತಾ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಇದ್ದ. ಕಟ್ಟಡದ ಪ್ರವೇಶದ್ವಾರದ ವಿನ್ಯಾಸ ಮಾತ್ರ ಬಾಕಿ ಉಳಿದಿತ್ತು. ಭಿಕ್ಷು ಬಿಳಿಯ ಬಟ್ಟೆಯ ಮೇಲೆ ಅದರ ವಿನ್ಯಾಸ ಮಾಡಲು ಕುಳಿತಾಗ ನಿರುದ್ಯೋಗಿ ಹಿಂದೆಯೇ ನಿಂತಿದ್ದ. ಭಿಕ್ಷು ಒಂದು ಒಳ್ಳೆಯ ಚಿತ್ರವನ್ನು ಬರೆದರು. ನಿರುದ್ಯೋಗಿ ತಕ್ಷಣ ಅದರ ಎತ್ತರ ಹೆಚ್ಚಾಗಿರುವಂತೆ ಇದೆ ಎಂದ. ಭಿಕ್ಷು ಅದನ್ನು ಬಿಸಾಡಿ ಮತ್ತೊಂದು ಚಿತ್ರ ಬರೆದರು. ನಿರುದ್ಯೋಗಿ ಅದರ ಅಗಲ ಸರಿಯಿಲ್ಲ ಎಂದ. ಭಿಕ್ಷು ಮತ್ತೊಂದು ಚಿತ್ರ ಬರೆದರು. ನಿರುದ್ಯೋಗಿ ಅದು ಸರಿಯಿಲ್ಲವೆಂದ. ಹೀಗೆ ಒಂದಲ್ಲ ನೂರಾರು ಚಿತ್ರಗಳನ್ನು ಬರೆದರೂ ಅವುಗಳಲ್ಲಿ ಏನಾದರೊಂದು ತಪ್ಪನ್ನು ತೋರಿಸಲಾಗುತ್ತಿತ್ತು. ತಿಂಗಳುಗಳೇ ಕಳೆದವು. ಇಡೀ ಕಟ್ಟಡ ಕಟ್ಟಲು ತೆಗೆದುಕೊಂಡ ಸಮಯದ ಅರ್ಧ ಭಾಗ ಈ ದ್ವಾರದ ವಿನ್ಯಾಸಕ್ಕಾಗಿ ಕಳೆಯಲಾಗಿತ್ತು. ಆದರೂ ಅದು ಸಿದ್ಧವಾಗಲಿಲ್ಲ. ಭಿಕ್ಷುವಿಗೆ ತುಂಬ ಬೇಸರವಾಯಿತು. ತಮ್ಮ ಕುಶಲತೆಯ ಬಗ್ಗೆಯೇ ಸಂಶಯ ಮೊದಲಾಯಿತು. ಕೊನೆಗೊಂದು ದಿನ ಭಿಕ್ಷುವಿನ ಬಳಿಯಿದ್ದ ಬಟ್ಟೆಯ ದಾಸ್ತಾನು ಮುಗಿದು ಒಂದೇ ಬಟ್ಟೆ ಉಳಿದಿತ್ತು. ಭಿಕ್ಷು ನಿರುದ್ಯೋಗಿಗೆ ಪೇಟೆಗೆ ಹೋಗಿ ಬಟ್ಟೆಗಳನ್ನು ಕೊಂಡು ತರುವಂತೆ ಹೇಳಿ ಕಳುಹಿಸಿದರು. ಒಬ್ಬರೇ ಕುಳಿತು ಕೊನೆಯ ಬಟ್ಟೆಯ ಮೇಲೆ ಚಿತ್ರ ಬಿಡಿಸಿದರು. ಕೇವಲ ಒಂದು ಗಂಟೆಯ ಸಮಯದಲ್ಲಿ ಮೂಡಿಬಂದ ಚಿತ್ರ ಅದ್ಭುತವಾಗಿತ್ತು. ಅವರಿಗೇ ತೃಪ್ತಿ ತಂದಿತ್ತು. ಅಷ್ಟರಲ್ಲಿ ಪೇಟೆಯಿಂದ ಹಿಂತಿರುಗಿದ ನಿರುದ್ಯೋಗಿ ಚಿತ್ರವನ್ನು ನೋಡಿದ. ಅದನ್ನು ತುಂಬ ಮೆಚ್ಚಿ ಹಾಡಿ ಹೊಗಳಿದ. ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ಒಳ್ಳೆಯ ಚಿತ್ರ ಬರೆಯಲು ಯಶಸ್ವಿಯಾಗಿದ್ದೀರಿ, ನಿಮ್ಮ ಯಶಸ್ಸಿನ ರಹಸ್ಯವೇನು ಎಂದು ಕೇಳಿದಾಗ ಭಿಕ್ಷು ನಿಧಾನವಾಗಿ ಉತ್ತರಿಸಿದರು. ಇಷ್ಟು ದಿನ ನೀನು ನಾನು ನಿನ್ನನ್ನು ಮೆಚ್ಚಿಸಲು ಪ್ರಯತ್ನ ಪಡುತ್ತಿದ್ದೆ. ಆ ಪ್ರಯತ್ನ ನನ್ನ ಸಹಜತೆಯನ್ನು ಕೊಂದು ಹಾಕಿತು. ನಾನು ನಿನ್ನ ಇರುವಿಕೆಯನ್ನು ಮರೆಯಲಾಗುತ್ತಿರಲಿಲ್ಲ.
ಇಂದು ನಾನು ನನ್ನ ಕೆಲಸದಲ್ಲಿ ಎಲ್ಲವನ್ನೂ ಮರೆತೆ, ನನ್ನನ್ನು ಮರೆತೆ. ಕೇವಲ ನನ್ನ ಆತ್ಮ ಸಂತೋಷಕ್ಕಾಗಿ ಕೆಲಸ ಮಾಡಿದೆ. ಒಳ್ಳೆಯ ಚಿತ್ರ ಮೂಡಿಬಂತು. ತದನಂತರ ಬುದ್ಧ ದೇವಾಲಯ ಸಂಪೂರ್ಣಗೊಂಡಿತಂತೆ. ಆ ಬುದ್ಧ ಭಿಕ್ಷು ಯಶಸ್ಸಿನ ರಹಸ್ಯವನ್ನು ಬಹಳ ಸರಳ ಶಬ್ದಗಳಲ್ಲಿ ಹೇಳಿದ್ದಾರೆ. ಎಲ್ಲಿಯವರೆಗೆ ನಾವು ಬೇರೆಯವರನ್ನು ಮೆಚ್ಚಿಸಲು ಕೆಲಸ ಮಾಡುತ್ತೇವೆಯೋ ಅಲ್ಲಿಯವರೆಗೆ ನಮ್ಮ ಕೆಲಸ ಶ್ರೇಷ್ಠವಾಗುವುದಿಲ್ಲ. ನಾವು ನಮ್ಮ ಆತ್ಮವನ್ನು ಮೆಚ್ಚಿಸುವುದಕ್ಕಾಗಿ ಕೆಲಸ ಮಾಡತೊಡಗಿದರೆ ಆಗ ಅದು ಶ್ರೇಷ್ಠವಾಗುತ್ತದೆ. ಆ ಕೆಲಸ ನಾವು ಮಾಡುವ ಅಡುಗೆ ಇರಬಹುದು, ಕಚೇರಿಯ ಕೆಲಸ ಇರಬಹುದು, ನಮ್ಮ ಹಾಡಿರಬಹುದು, ನಾವು ಬಿಡಿಸುವ ಚಿತ್ರ ಇರಬಹುದು. ಅದು ಕೇವಲ ಇನ್ನೊಬ್ಬರನ್ನು ಮೆಚ್ಚಿಸಲು ಮಾಡದೆ ಆತ್ಮತೃಪ್ತಿಗಾಗಿ ಮಾಡಿದರೆ ಅದು ಶಿವ ಮೆಚ್ಚಿ ಅಹುದಹುದು ಎನ್ನುವಂತೆ ಮೂಡಿಬರಬಹುದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಈ ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಧನ್ಯವಾದಗಳು.